ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ಪ್ರತಿ ಸೋಮವಾರ ಶಿವನಿಗೆ ಈ ರೀತಿಯಲ್ಲಿ ಪೂಜೆ ಮಾಡಿದರೆ 7 ಜನ್ಮದ ಪಾಪಗಳು ನಾಶ ಆಗುತ್ತೆ ಎಂಬುದನ್ನು ಈ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೀವಿ. ಶಿವನ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಇಂತಹ ತಪ್ಪುಗಳನ್ನು ಮಾಡಬೇಡಿ. ಶಿವ ಎನ್ನುವ ಹೆಸರಿನಲ್ಲಿ ಶಿ ಅಂದರೆ ಶಾಶ್ವತ ಆದ ಆನಂದ, ಅಂದರೆ ಪುರುಷರ ಶಕ್ತಿ ಅಂತ ಹೇಳ್ತೀವಿ. ವಾ ಅಂದರೆ ಹೇಳಿದ್ರೆ ವಾ ಅಂದರೆ ಸ್ತ್ರೀ ಶಕ್ತಿ ಎಂಬುದು ಅರ್ಥ. ಶಿವನನ್ನು ಲಿಂಗ ರೂಪದಲ್ಲಿ ಪೂಜಿಸುವುದರಿಂದ ಆ ವ್ಯಕ್ತಿಗಳಿಗೆ 7 ಜನ್ಮದ ಪಾಪಗಳು ಸಂಪೂರ್ಣವಾಗಿ ನಾಶ ಆಗುತ್ತೆ. ಹಿಂದೂ ಪುರಾಣದ ಪ್ರಕಾರ ಶಿವನಿಗೆ ಸೋಮವಾರ ಪ್ರಿಯವಾದ ವಾರ. ಹಾಗೆಯೇ ಆ ದಿನದಂದು ನೀವು ಪೂಜೆ ಮಾಡಿದರೆ ಭಕ್ತರ ಕೋರಿಕೆಗಳನ್ನು ಅತಿ ಶೀಘ್ರದಲ್ಲಿ ನೆರವೇರಿಸುತ್ತಾನೆ ಎಂಬುದು ಅರ್ಥ. ಹಾಗೆಯೇ ಸೋಮವಾರ ಪೂಜೆ ಮಾಡುವಾಗ ಜಾಗೃತಿಯನ್ನು ವಹಿಸುವುದು ಪ್ರಮುಖವಾಗಿದೆ. ಅದು ಏನು ಅಂತ ಹೇಳಿದ್ರೆ, ಶಿವನಿಗೆ ಬಿಲ್ವಪತ್ರೆಯನ್ನು ಸಮರ್ಪಣೆ ಮಾಡುವುದರಿಂದ ನಿಮಗೆ 7 ಜನ್ಮದ ಪಾಪಗಳು ಸಂಪೂರ್ಣವಾಗಿ ನಾಶ ಆಗುತ್ತೆ. ಬಿಲ್ವಪತ್ರೆ ತ್ರಿಶೂಲದ ಸಂಕೇತ ಅಂತ ಹೇಳ್ತೀವಿ. ಈ ಬಿಲ್ವಪತ್ರೆಯನ್ನು ಗಿಡದಿಂದ ಕೀಳುವಾಗ ಯಾವುದೇ ಕಾರಣಕ್ಕೂ ಇಂಥ ತಪ್ಪುಗಳನ್ನು ಮಾಡಬೇಡಿ. ಮಕರ ಸಂಕ್ರಾಂತಿಯ ದಿನ, ಹುಣ್ಣಿಮೆಯ ದಿನ, ಅಮಾವಾಸ್ಯೆಯ ದಿನ, ಅಷ್ಟಮಿ ದಿನದಂದು ಬಿಲ್ವಪತ್ರೆಯನ್ನು ಯಾವುದೇ ಕಾರಣಕ್ಕೂ ಗಿಡದಿಂದ ಕೀಳಬಾರದು. ಹಾಗೆಯೇ ಭಿನ್ನವಾದಂಥ ಬಿಲ್ವಪತ್ರೆಯನ್ನು ಕೀಳುವುದು ಅಷ್ಟೊಂದು ಉತ್ತಮವಲ್ಲ. ಬಿಲ್ವಪತ್ರೆಯನ್ನು ತಂದ ನಂತರ ನೀರಿನಿಂದ ಸಂಪೂರ್ಣವಾಗಿ ಶುಚಿಗೊಳಿಸಬೇಕು. ನಂತರ ಶಿವನ ಲಿಂಗಕ್ಕೆ ಅರಿಶಿನ ಕುಂಕುಮವನ್ನು ಯಾವುದೇ ಕಾರಣಕ್ಕೂ ಲೇಪಿಸಬಾರದು. ಶಿವನಿಗೆ ಪ್ರಿಯವಾದಂಥ ಭಸ್ಮವನ್ನು, ವಿಭೂತಿಯನ್ನು ಲೇಪಿಸಬೇಕು. ಅರಿಶಿನ ಕುಂಕುಮ ಬಿಸಿಯನ್ನು ಉಂಟು ಮಾಡುವಂಥ ಅಂಶ ಇರುತ್ತೆ. ಆ ಕಾರಣಕ್ಕೆ ಅದನ್ನು ಯಾವುದೇ ಕಾರಣಕ್ಕೂ ಶಿವನ ಲಿಂಗಕ್ಕೆ ಸಮರ್ಪಿಸಬಾರದು. ಶಿವನಿಗೆ ಸಮರ್ಪಿಸುವಂತಹ ಹೂ ಸಂಪಿಗೆ ಹೂ ಒಳ್ಳೆಯದು. ಇದನ್ನು ಯಾವುದೇ ಕಾರಣಕ್ಕೂ ಬಾಡದಂತೆ ನೋಡಿಕೊಳ್ಳಬೇಕು. ದಿನನಿತ್ಯ ಅದನ್ನು ಬದಲಾವಣೆ ಮಾಡ್ತಾ ಇರಬೇಕು. ಒಂದು ವೇಳೆ ಮನೆಯಲ್ಲಿ ಏನಾದರೂ ಶಿವಲಿಂಗವನ್ನು ಏನಾದರೂ ಇಟ್ಟುಕೊಂಡಿದ್ದಲ್ಲಿ ಅದಕ್ಕೆ ಪ್ರತಿನಿತ್ಯ ಅಭಿಷೇಕವನ್ನು ಮಾಡಬೇಕಾಗುತ್ತೆ. ಶಿವನಿಗೆ ಪೂಜೆ ಮಾಡುವ ಮೊದಲು ಗಣೇಶನಿಗೆ ಪೂಜೆ ಮಾಡಬೇಕು. ಶಿವನಿಗೆ ಸಮರ್ಪಣೆ ಮಾಡುವಂಥ ನೈವೇದ್ಯ ಹೂವುಗಳು ಮೊದಲು ಗಣೇಶನಿಗೆ ಸಮರ್ಪಣೆ ಮಾಡಿದ ನಂತರ ಶಿವನಿಗೆ ಸಮರ್ಪಣೆ ಮಾಡಬೇಕು. ಇದೇ ರೀತಿಯಲ್ಲಿ ಶ್ರದ್ಧೆ ಭಕ್ತಿಯಿಂದ ಶುದ್ಧವಾಗಿ ಸೂರ್ಯ ಉದಯದ ಮುಂಚೆಯೇ ಪೂಜೆಯನ್ನು ಮಾಡಿ ಮುಗಿಸಿರಬೇಕು. ಈ ಥರ ಮಾಡುವುದರಿಂದ ನಿಮಗೆ 7 ಜನ್ಮದ ಪಾಪಗಳಿಂದ ಮುಕ್ತ ಹೊಂದಿರಿ ಅಂತ ಹೇಳ್ಬೋದು. ಧನ್ಯವಾದಗಳು.